ಅಂತ ಗೊತ್ತುಂಟಾ? ಬಿಸಿಲು ಬಿಸಿಲು ಮಳೆ ಎಂತ, ಬಿಸಿಲು ಮಳೆ ಬಂದ್ರೆ ಎಂತದ ಹೇಳ್ತಾರಲ್ಲ ಒಂದು ಡೈಲಾಗ್ ಬಂದ್,
ಕಪ್ಪೆ ಮದುವೆ ಆಗ್ತದೆ.
ಕಪ್ಪೆ ಮದುವೆ ಆಗ್ತದೆ. ಈ ಬೊಚ್ಚಾದಿನ ಬಾಲರ್ಚಿ ಬಿಸಿಲು ಮಳೆ. ಇವರ ಕಾಮಟಿಗೆ ನೋಡಿ ನನ್ನ ತಂದೆಯದ್ದು. ಈಗ ಸುಕ್ಕ ಮಾಡ್ಲಿಕ್ಕೆ ಟೊಮೆಟೊ ಮತ್ತೆ ಕೊತ್ತಂಬರಿ ಸೊಪ್ಪಿಲ್ಲ, ಹಾಗೆ ತರ್ಲಿಕ್ಕೆ ಅಂತ ಅಪ್ಪ ಹೇಳ್ತಿದ್ದಾರೆ ಬರ್ತೀಯ ಅಂತ. ಇನ್ನು ಅವರು ಹೇಳುದು ಒಂದು ಸ್ಕೂಟಿ ತಗೊಂಡು ಹೋಗುದಾ, ಎರಡು ಸ್ಕೂಟಿ ತಗೊಂಡು ಹೋಗುದಾ, ಒಂದು ಕೊತ್ತಂಬರಿ ಸೊಪ್ಪು ಮತ್ತೆ ಟೊಮೆಟೊ ತರ್ಲಿಕ್ಕೆ. ಅವರಿಗೆ ಸ್ಕೂಟಿ ಜಾಸ್ತಿ ಇದ್ರೆ ಸಹ ಕಷ್ಟನೇ, ಎರಡು ಸ್ಕೂಟಿಯಲ್ಲಿ ಹೋಗುದಂತೆ ಒಂದು ಕೊತ್ತಂಬರಿ ಟೊಮೆಟೊ ತರ್ಲಿಕ್ಕೆ. ನಾ ಬರಲ್ಲ, ನೀವೇ ಹೋಗಿ. ಸ್ವಲ್ಪ ಹೆದರಿಕೆ ಆಗ್ತದೆ. ಓಂ ನಮಃ ಶಿವಾಯ. ಅಷ್ಟೇ ಹೆದರಿಕೆ ಹೋಯ್ತು. ಸ್ವಲ್ಪ ಎಂತ ಗೊತ್ತದ, ಮೊನ್ನೆ ಒಳಗೆ ಹೋದದಲ್ಲ, ಮಿಕ್ಕಿ ಒಳಗೆ ಹೋದದ್ದು ನನ್ನ ಕೈ ಕೈ ಕಟ್ಟಾಗ್ಲಿಲ್ಲ ದೇವರೇ. ಒಂದು ಮಾಂಜಿ ಇರುದು. ಇವತ್ತು ನಾನು ಗಂಡನ ಮನೆಗೆ ಹೋಗುದು, ಒಂದು ಮಾಂಜಿ ತಿಂದೆ ಹೋಗುವ ಅಂತ ನನ್ನ ಅಕ್ಕ ಅದಕ್ಕೆ ಗುರೈಸಿ ನೋಡ್ತಿದ್ದೇನೆ.
ಶರ್ಬತ್ ಶರ್ಬತ್.
ಪ್ರಿಯ ವೀಕ್ಷಕರೇ, mastya grahini YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ಇವತ್ತು ನಾನು ಯಾವುದು ಮೀನು ತಂದಿದ್ದೇನೆ ಗೊತ್ತುಂಟಾ? ಬನ್ನಿ. ಇವತ್ತು ನಾನು ಯಾವ್ದಿರ್ಬಹುದು? ಎಸ್, ಇವತ್ತು ನಾನು ದೊಡ್ಡ ದೊಡ್ಡ ಕ್ಯಾದರ್ ತಂದಿದ್ದೇನೆ. ಬಾರಿ ದೊಡ್ಡ ದೊಡ್ಡ ಮೀನು, ಇದಕ್ಕಿಂತ ದೊಡ್ಡದು ಬರ್ತದೆ. ಆದ್ರೆ ನೋಡಿ, ಕ್ಯಾದರ್ ಕ್ಯಾದರ್ ಇನ್ನುಂಟು. ಈ ಕ್ಯಾದರಿಂದ ಎಂತೆಲ್ಲ ಮಾಡ್ತೇವೆ ಅಂತ ನೋಡುವ ಇವತ್ತು. ಈಗ ಮೀನೆಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಮಾಡುವ. ಫಸ್ಟ್ ಕತ್ತಿ ಎಲ್ಲ ನಾವು ಇದು ಮಾಡ್ಬೇಕು, ಎಂತ ಮಾಡ್ಬೇಕು, ಸಾನೆ ಮಾಡ್ಬೇಕು. ಕೆಲವರು ಹೊಯ್ಗೆಯಲ್ಲಿ ಮಾಡ್ತಾರೆ, ಹೀಗೆ ಬೊರ್ಗಲ್ಲಿದ್ರೆ ಸಾಕು. ಬೊರ್ಗಲ್ಲಲ್ಲ, ಇದು ಎಂತದ ಕಲ್ಲು, ಎಂತ ಕಲ್ಲ ಇದು, ದಪ್ಪ ಕಲ್ಲಿದ್ರೆ ಆಗ್ತದೆ,
ಬಟ್ಟೆ ಒಗೆಯುವ ಕಲ್ಲು.
ಬಟ್ಟೆಗ ಒಗೆಯುವ ಕಲ್ಲಿದ್ರೆ ಆಗ್ತದೆ. ಹೀಗೆ ಸಾನೆ ಮಾಡಿದ್ರೆ ಆಯ್ತು.
ಪಾದೆ ಕಲ್ಲು ಮಾರೈತೆ.
ಅದೇ ಪಾದೆ ಕಲ್ಲು ನೀ ಹೇಳ್ಬೇಕಲ್ಲ, ಪಾದೆ ಕಲ್ಲಿದ್ರೆ ಆಗ್ತದೆ. ಹೀಗೆ ನೋಡಿ, ಆಯ್ತಲ್ಲ, ಪರ್ತೆ ಆಯ್ತು. ಪಳ ಪಳ ರೈಸ್ತಾ ಉಂಟಲ್ಲ, ಬನ್ನಿ ಮಾಡುವ. ನೋಡಿ, ಈ ಮೀನಿಗೆಲ್ಲ ಕ್ಯಾದರ್ ಅಂತ ಹೇಳ್ತಾರೆ. ಈ ಮೀನಿಗೆ ಬೇರೆ ಎಂತ ಮಾರ್ಕೆಟ್ ಅಲ್ಲಿ ಕುಟ್ಟೆ ಅಂಜಲ್, ಎಂತ
ಕುಟ್ಟಂಜಲ್ ಅಂತ ಕೊಡ್ತಾರೆ ಇದನ್ನು, ಕುಟ್ಟಂಜಲ್ ಅಂತ ಕೊಡ್ತಾರೆ ಹೆಚ್ಚಿನವರು.
ಅಂದ್ರೆ ಬಕ್ರ ಮಾಡುದು, ಅಂಜಲ್ ಅಂತ ಹೇಳಿ ಬಕ್ರ ಮಾಡ್ತಾರೆ ಅಷ್ಟೇ.
ಕುಟ್ಟಂಜಲ್ ಅಂತ ಹೇಳ್ತಾರೆ, ಕೆಲವರು ತಗೊಂಡು ಹೋಗ್ತಾರೆ ಕುಟ್ಟಂಜಲ್ ಅಂತ.
ಸ್ಲೈಸ್ ಎಲ್ಲ ದೊಡ್ಡದಲ್ಲ ಇದ್ರದ್ದು,
ಇದಕ್ಕೆ ಹೆಚ್ಚು ಇದಿಲ್ಲ, ರೇಟ್ ಇಲ್ಲ. ಇದಕ್ಕೊಂದು ಈ ಇಂಥದ್ದಕ್ಕೆ ಒಂದು ಇನ್ನು 150 ರೂಪಾಯಿ ಅಷ್ಟೇ,
ಅಷ್ಟೇ ಅಷ್ಟೇ.
ಆಯ್ತಾ? ಕಡಿಮೆ ಕಡಿಮೆ ಹಣದಲ್ಲಿ ಸಿಗ್ತದೆ ಇದು.
3 ಮೀನಿಗೆ ನಾವು ಟೋಟಲ್ 400 ರೂಪಾಯಿ ಕೊಟ್ಟಿದ್ದೇವೆ ಆಯ್ತಾ. ಮಲ್ಪೆಯಿಂದ ತಂದದ್ದು ಫ್ರೆಶ್ ಫ್ರೆಶ್. ಕಣ್ಣು ನೋಡಿ, ಕಣ್ಣು ನೋಡುವಾಗ ಗೊತ್ತಾಗ್ತದೆ ಕೆಂಪು ಇದ್ದೇನ ಫ್ರೆಶ್. ಇದು ಇಲ್ಲ ಒಂಥರ ಬೊಲ್ಚಿದ್ರೆ
ಬೊಲ್ಚುಂಡು.
ರಡ್ಡ
ಇದು ಇದರದ್ದು
ಬೊಲ್ದಿತ್ತುಂಡ ರಡ್ಡು ಕಣ್ಣಿಗೆ ಅಲ್ಲ ಇದು
ಇದು ಹಸಿನಲ್ಲಿ ಯಾವಾಗ ಆವಾಗಲೇ ಬರುವ ಮೀನು, ಒಂದು ದಿವಸದಲ್ಲಿ ಬರುವ ಮೀನಿದು.
ಆವಾಗ ಆವಾಗನೇ ಬರುದು.
ಕೆಲವು ಒಂದೆರಡು ದಿವಸ ಹಾಗೆಲ್ಲ ಬರ್ತದೆ, ಇದು ಒಂದು ದಿವಸದಲ್ಲಿ ಬರ್ತದೆ.
ಇದಕ್ಕಿಂತ ದೊಡ್ಡದು ಬರ್ತದಲ್ಲ
ಇದಕ್ಕಿಂತ ದೊಡ್ಡದು ಬರ್ತದೆ ಮಾತ್ರ ಆಯ್ತಾ, ದೊಡ್ಡದು ಬರ್ತದೆ ಇದಕ್ಕಿಂತ. ನಮಗೆ ಅದೆಲ್ಲ ಹಿಡಿಲಿಕ್ಕೆ ಆಗುದಿಲ್ಲ.
ನೋಡಿ. ಇದು ಬೊಲ್ದುಂಟು ಸ್ವಲ್ಪ ಕಣ್ಣು, ಇದು ಸ್ವಲ್ಪ ಕೆಂಪುಂಟು, ಇದು ಸ್ವಲ್ಪ ಗರ್ವದ್ದು ಮೀನು, ಇದೊಂದು ಸ್ವಲ್ಪ ಗರ್ವ ಇಲ್ಲದ ಮೀನು. ನಂಗೆ ಸ್ವಲ್ಪ ಗರ್ವ ಕಮ್ಮಿ, ಇವರಿಗೆ ಸ್ವಲ್ಪ ಗರ್ವ ಜಾಸ್ತಿ. <laughs> ಇದು ಬೊಲ್ದು ಮೀನು. ನಾನು ಸಿಟ್ಟು ಸಿಟ್ಟು
ಗರ್ವ ಅತ್ತದೆ ಸಿಟ್ಟುದೆ.
ಏನಾಗಿ ಗರ್ವವನ್ನು ಚೇಕು
ನೋಡಿ. ಇದು ಹೇಗೆ ಮಾಡುದು ನೋಡಿ. ಇದ್ರದ್ದೆಲ್ಲ ಕೆಬ್ಬು ಗಿಬ್ಬು ಇಡಬೇಡ, ಇನ್ನು ಎಲ್ಲ ಕಟ್ ಮಾಡಿ ಬಿಸಾಡು. ಮತ್ತೆಲ್ಲ ಕಮೆಂಟ್ ಅಲ್ಲಿ ಕೆಲವು ಹಾಕ್ತಾರೆ ಸಮಗಾಟ್ ಕ್ಲೀನ್ ಮಾಡಲಿಲ್ಲ ಅಂತ. ನೋಡಿ, ಫಸ್ಟ್ ಅದ್ರದ್ದು ಅರು ತೆಗಿಬೇಕು.
ಬದಿ
ಸ್ವಲ್ಪ ದೊಡ್ಡ ಮೀನು ಮಾಡ್ಲಿಕ್ಕೆಲ್ಲ ಕಷ್ಟ, ಅದಕ್ಕೇನೆಲ್ಲ ಇದು ಮಲ್ಪೆಯಲ್ಲೇ ಮಾಡಿ ತರ್ತಾರೆ ಕೆಲವರು. ನೋಡಿ ಸೈಡದ್ದು ತೆಗೀದು ನೋಡಿ. ಹಾ ಹೋಯ್ತು, ಸೈಡದ್ದೆಲ್ಲ ಹೋಯ್ತು. ಈಗ ರೆಕ್ಕೆ ತೆಗಿಬೇಕು. ಇದರಲ್ಲಿ ಸ್ವಲ್ಪ ರಕ್ತ ಎಲ್ಲ ಜಾಸ್ತಿ. ಸೈಡದ್ದು ಇನ್ನು ಇದು ಈಚೆ ಸೈಡದ್ದು ಹೋಯ್ತು, ಸ್ವಲ್ಪ ಮಾಸ ಹೋಯ್ತು, ಮಾಸ ಹೋಯ್ತು. ಸೈಡ್ ಬನ್ನಿ. ಹೋಯ್ತು, ಮಾಸ ಹೋಯ್ತು ಹೋಯ್ತು. ಅದೆಂತ ಗೊತ್ತುಂಟ, ಸ್ಮೂತ್ ಉಂಟಲ್ಲ. ಮತ್ತೆ ಇದು ಹೊಟ್ಟೆಯ, ಹೊಟ್ಟೆಯಲ್ಲಿ ಎಂತ ಇದು ಬಂಗಾರ ಉಂಟಾ? ಇದು ಕೆವಿ ಉಂಟಲ್ಲ, ಕಿವಿರು ಕಿವಿರು ಉಂಟಲ್ಲ, ಅದನ್ನು ತೆಗಿಬೇಕು. ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇದ್ರಲ್ಲೆಲ್ಲ ಕೆಬ್ಬು ಗಿಬ್ಬು ಎಲ್ಲ ಇಡ್ಲಿಕ್ಕಿಲ್ಲ, ಎಲ್ಲದ್ದು ಸಹ ಕೆಬ್ಬು ಸಹ ಇಡ್ಲಿಕ್ಕಿಲ್ಲ. ನೋಡಿ, ಸಿಪ್ಪೆ ತೆಗಿಬೇಕು, ಈ ತರ ಸಿಪ್ಪೆ ತೆಗಿಲಿಕ್ಕೆ. ನನ್ನ ಅಪ್ಪನಿಗೆ ಉರು ಆಗ್ತಾ ಉಂಟು, ತಿನ್ನುವಾಗ ರುಚಿ ರುಚಿ ತಿಂತಾರೆ. ಮುಖ ನೋಡಿ ಅಂತೆ ಉರುವಾಗಿ ಮಾಡುದು. ತಿನ್ನುವಾಗ ಹೇಗೆ ಆಗ್ತದೆ? ಆಕ್ಚುಲಿ ನಾನ್ ತಿನ್ನುದಿಲ್ಲ, ಇವರೆಲ್ಲ ಮುಕ್ಕಿ ಮುಕ್ಕಿ ಸಮ ತಿಂತಾರೆ, ನಾನು ಸಮ ಸಹ ತಿನ್ನುದಿಲ್ಲ. ಒಂದು ಸ್ವಲ್ಪ ತಿಂತೇವೆ, ಅವರು ತಿನ್ನುವಾಗ ಸ್ವಲ್ಪ ತೊಡು ಆಗ್ತದೆ, ಹಾಗೆ ಸ್ವಲ್ಪ ತಿಂತೇವೆ. ಫ್ರೈ ಮಾತ್ರ. ಸಾರೆಲ್ಲ ಒಳ್ಳೇದಂತೆ ಇದು. ಎಂತ ಎಂತದ ಇದು ಬದ ಬದ ಆಗ್ತಾ ಉಂಟಾ,
ಅದು ಮಾಂಸ ಜಾಸ್ತಿ ಅಲ್ಲ.
ಮಾಂಸ ಜಾಸ್ತಿ ಇದು, ಮಾಂಸ ಇದರಲ್ಲಿ ಸ್ವಲ್ಪ ಜಾಸ್ತಿ. ನೋಡಿ, ಈ ತರ ಕಟ್ ಮಾಡ್ಲಿಕ್ಕೆ ಮಿಡ್ಲಲ್ಲಿ ಇದು ಸುಕ್ಕ ಪೀಸ್ ಎಲ್ಲ ಮಾಡುದು, ಸುಕ್ಕ ತರ.
ನನ್ನ ಮಗ ತಪಲೆ ತರ್ತಾ ಇದ್ದಾನೆ. ಕೊಡ, ಇಲ್ಲಿ ಕೊಡ, ಇಲ್ಲಿ ಕೊಡು. Thank you. ಮಾಂಸ ನೋಡಿ ಅಂತೆ, ಮಾಂಸ ಕೆಂಪು ಕೆಂಪು ಇದ್ರದ್ದು ಮಾಂಸ. ಕೆಲವರಿಗೆಲ್ಲ ನೋಡುವಾಗ ಉರು ಆಗ್ಬೋದು, ಆದ್ರೆ ತಿನ್ನುವಾಗ ಭಾರಿ ಒಳ್ಳೇದಾಗ್ತದೆ. ಇಷ್ಟು ದೊಡ್ಡದಾ?
ಅದು ಮತ್ತೆ ಹುಡಿ ಆಗ್ತದೆ.
ಎಂತದು ಇಷ್ಟು ದೊಡ್ಡದು ಹಾಕುದಿವರು? ಸುಕ್ಕ ಪೀಸ್ ಮಾಡುದಾ, ಸಣ್ಣದ್ ಮಾಡ, ಎಂತ ಇದು? ನಾ ಇವರು ನೋಡಿ ಅಂತೆ ಇಷ್ಟು. ಇದೆಂತದ ಒಂದು ಪೀಸ್ ಇದು ಬೊಲ್ದು, ಇದು ಕೆಂಪು ಕೆಂಪು, ಇದು ಯಾಕೆ ಹಾಗೆ?
ಇದು ಒಳ್ಳೇದು, ಕೆಂಪು ಪೀಸ್ ಅಷ್ಟು ಒಳ್ಳೇದು, ಇದು ಒಳ್ಳೇದು, ವೈಟ್ ಪೀಸ್.
ಈ ವೈಟ್ ಪೀಸ್ ಒಳ್ಳೇದಂತೆ, ಕೆಂಪು ಅಷ್ಟು ಒಳ್ಳೇದಲ್ಲಂತೆ, ಯಾಕೆ ಗೊತ್ತಿಲ್ಲ. ಯಾಕೆಯಾ?
ಅದು ಹೇಳ್ತಾರೆ ಹಾಗೆ, ನನಗೆ ಅಷ್ಟು.
ನಂಗೆ ಡೌಟು, ಇದು ಹೆಂಗಸು ಇದು ಗಂಡಸ ಏನ ಅಂದ್ರೆ, ಇದು ಕೆಂಪುಂಟಲ್ಲ, ಇದು ಗಂಡಸು ಇರ್ಬೇಕು, ಇದು ಹೆಂಗಸು ಅಷ್ಟೇ. ಇಲ್ಲಿ ನೋಡಿ, ಇದ್ರದ್ದೆಲ್ಲ ಮಂಡೆ ಎಲ್ಲ ಹಾಕಲ್ಲ ನೋಡಿ ಅಂತೆ. ಇದು ಮಂಡೆ ಸಹ ಬಿಸಾಡಿದೆ, ಎಲ್ಲದ್ದು ಸಹ ಕೆಂಪು ಗಿಬ್ಬೆಲ್ಲ ಹಾಕಲ್ಲ ನೋಡಿ. ಇದು ಮಂಡೆ ಉಂಟು, ಇದು ಕೆಲವರು ಹಾಕ್ತಾರೆ, ಇದು ನಾವು ಇವತ್ತು ಹಾಕ್ತಿಲ್ಲ, ಇದು ಪುಚ್ಚೆಗೆ. ಯಾವ್ದಾರು ಉಂಟಲ್ಲ, ನನ್ನ ಅಪ್ಪ ಮತ್ತೆ ನನ್ನ ಅಕ್ಕ ಇದ್ದಾಳೆ, ಅವರು ಮಾತ್ರ ತಿನ್ನುದು, ಮತ್ತೆ ನಾವೆಲ್ಲ ತಿನ್ನಲ್ಲ. ಅಂದ್ರೆ ತಿನ್ನಲ್ಲ ಅಂದ್ರೆ ಸ್ವಲ್ಪ ತೊಡು ಒಂಥರ ಪರಿಮಳ ಬರ್ತದಲ್ಲ ಸುಕ್ಕ ಮಾಡುವಾಗ, ಒಂಥರ ಆಸೆ ಆಗ್ತದೆ ತಿನ್ನುವ ತಿನ್ನುವ ಅಂತ. ಮತ್ತೆ ಅದು ತಿನ್ನುವಾಗ ಒಂಥರ ರುಚಿ ಬೇರೆ, ಒಂಥರ ರುಚಿ. ಕೆಲವರಿಗೆ ಇಷ್ಟ ಮಾತ್ರ, ಬಾಯಲ್ಲಿ ನೀರು ಬರ್ತದೆ. <laughs> ಎಂತ ಗೊತ್ತುಂಟಾ, ಇದು ಅವರು ಹೇಳುದು ಸಣ್ಣದು ಮಾಡಿದ್ರೆ ಹುಡಿ ಆಗ್ತದಂತ. ಆದ್ರೆ ಇಷ್ಟು ದೊಡ್ಡ ದೊಡ್ಡದು ಹಾಕುದೇನಾ?
ಇದು ಎಂತ ದೊಡ್ಡದ?
ದೊಡ್ಡದಂತೆ.
ಅದು ಹುಡಿ ಆಗ್ತಿದೆ ಮಾರೈತಿ ಬೇಯುವಾಗ.
ಅಯ್ಯಯ್ಯೇ, ನಾವು ಎಂತ ಹೇಳಿದ್ದು, ಕಬಾಬ್ ಮತ್ತೆ ಇದಲ್ಲ
ಕಬಾಬು ಸುಕ್ಕ ಮತ್ತೆ ಫ್ರೈ ಅಂತ ಹೇಳಿದಲ್ಲ.
ಫ್ರೈ ಒಂದ್ ಎರಡು ಪೀಸ್. ನಾನು ಫ್ರೈ ಸ್ವಲ್ಪ ತಿಂತೇನೆ, ಒಂದು ಸ್ವಲ್ಪ ಒಂಥರ ಗರಿ ಗರಿ ಆದ್ರೆ ಒಂಥರ ಖುಷಿ ಆಗ್ತದೆ ತಿನ್ಲಿಕ್ಕೆ, ಎಮ್ಮೆ ಎಮ್ಮೆ ಆಗ್ತದೆ. ಹಾಗೆ ಫ್ರೈ ಮಾತ್ರ ತಿಂತೇನೆ. ಮತ್ತೆ ಕಬಾಬ್ ಹೇಳಲಿಕ್ಕಾಗಲ್ಲ, ಎಲ್ಲ ಸ್ವಲ್ಪ ಪರಿಮಳ ಬಂದು ಸ್ವಲ್ಪ ಟೇಸ್ಟ್ ಎಲ್ಲ ಮಾಡ್ತೇನೆ.
ಅವಳು ತಿಂತಾಳೆ, ನಿಮ್ಗೆ ಗೊತ್ತಿಲ್ಲ ಅವಳದ್ದು.
ಅವಳಿಗೆ ತೊಡು ಆದ್ರೆ.
ನನ್ನನ್ನು ಕೂಡ ತಿಂತಾಳೆ. ಅವಳಿಗೆ ತೊಡುವಾದ್ರೆ, ಅವಳಿಗೆ ಎಂತಾದ್ರೂ ತಿನ್ನುವಂತ ಮನಸ್ಸಾದ್ರೆ ನನ್ನನ್ನು ಕೂಡ ತಿನ್ಬೋದು.
ಇದೆಂತ ಮುಳ್ಳು? ಓ ಮುಳ್ಳು ಇಲ್ಲಿ ನೋಡಿರಾ, ಇಲ್ಲಿ ನೋಡಿ ಮುಳ್ಳು ಸಾಕ್ತಾ ಇದ್ದಾರೆ ಕಟ್ ಕಟ್ ಮಾಡಿ. ಇದು ಮುಳ್ಳಲ್ಲೆಲ್ಲ ರುಚಿಯೆಲ್ಲ ಜಾಸ್ತಿ, ರಕ್ತದ್ದೆಲ್ಲ ಮುಳ್ಳದ್ದು ಮೀನೆಲ್ಲ ಕಚ್ಚಿ ಕಚ್ಚಿ ತಿನ್ಬೇಕು. ಅದರಲ್ಲಿ ವಿಟಮಿನ್ ಎ ಬಿ ಸಿ ಎಲ್ಲ ಇರ್ತದೆ ಆಯ್ತಾ.
ಇದು ಆರೋಗ್ಯಕ್ಕೆ ಒಳ್ಳೇದು ಮಾತ್ರ.
ಹಾ, ರಕ್ತದ ಮೀನೆಲ್ಲ ಆರೋಗ್ಯಕ್ಕೆ ಒಳ್ಳೇದು. ಇದೆಲ್ಲ ಕೇದರ್ ಮೀನು ತಿನ್ನಿ. ಅಯ್ಯೋ ದೇವರೇ, ಇದು ಬೇರೆದ್ದು ಮಂಡೆ ಆದ್ರೆ ನೋಡಿ ಆಸೆ ಆಗ್ತದೆ. ಇದು ನೋಡಿ ಮಂಡೆ ಬಿಸಾಡ್ತಿದ್ದಾರೆ, ಯಾರಿಗಾದ್ರೂ ಬೇಕಾ? ಅವ್ರಿಗೆ ಮಂಡೆ ಕಟ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅದಕ್ಕೆಲ್ಲ ಬಿಸಾಡಿ ಬಿಟ್ಟದ್ದು. ಅರ್ಧಕ್ಕೆ ಅರ್ಧ ದೊಡ್ಡ ವೇಸ್ಟ್ ಆಯ್ತು. 200 ರೂಪಾಯಿದೆಲ್ಲ ಇದರಲ್ಲಿ ಉಂಟು. 200 ರೂಪಾಯಿದ್ದು ಮಾತ್ರ ಇದರಲ್ಲಿ ಉಂಟು, 200 ರೂಪಾಯಿದ್ದು ಒಳಗೆ ಉಂಟು.
ವೀಕ್ಷಕರು ಇಲ್ಲಿ ನೋಡಿ, ಇಷ್ಟು ಸಿಗ್ತಾ ಉಂಟು ಮೀನು. ಮಳೆ ಬರ್ತಾ ಉಂಟು, ನನ್ನ ಅಪ್ಪ ಬಟ್ಟೆ ತೆಗಿತಿದ್ದಾರೆ. ನಾವೆಲ್ಲ ಸ್ವಲ್ಪ ಬಿಸಿ ಇದ್ದೇವೆ ಇಲ್ಲಿ ಫಿಶ್ ಮಾಡೋದ್ರಲ್ಲಿ. ನೋಡಿ ಮಳೆ ಮಳೆಯ ಆಗ ಮೀನೆಲ್ಲ ನೋಡಿ, ವಾಶ್ ಮಾಡುದೆಲ್ಲ ನೋಡಿ. ಮೊನ್ನೆ ನಮ್ಗೆ ಕಮೆಂಟ್ ಒಂದು ಬಂದಿತ್ತು, ಅಂದ್ರೆ ಮೀನೆಲ್ಲ ಸರಿ ಕ್ಲೀನ್ ಮಾಡಲ್ಲ ಅಂತ. ಅಂದ್ರೆ ಹಾ
ಹೌದಾ? ನಾವು ಕ್ಲೀನ್ ಮಾಡಿದ್ರೇನೆ ಎಕ್ಸ್ಪರ್ಟ್ ಆಯ್ತಾ?
ಅಂದ್ರೆ ನೋಡಿ, ನಾನು ಇವತ್ತು ಕ್ಲೀನ್ ಅದು ನಿಮ್ಗೆ ಟೋಟಲಿ ತೋರಿಸ್ತಿದ್ದೇನೆ.
ನಾವು ಹಾಗೆಲ್ಲ ತಿನ್ನೋದಿಲ್ಲ.
ಅಂದ್ರೆ ಲಾಂಗ್ ವಿಡಿಯೋ ಆಗ್ತದಂತ ನಾನು ತೋರಿಸ್ತಾ ಇರ್ಲಿಲ್ಲ. ನೋಡಿ ವಾಶ್ ಎಲ್ಲ ಮಾಡುದು ನೋಡಿ, ಎಷ್ಟು ಒಳ್ಳೆ ವಾಶ್ ಮಾಡ್ತೇವೆ ನೋಡಿ. ಅದರದ್ದು ರಕ್ತ ಎಲ್ಲ ಹೋಗ್ಬೇಕು, ಪೊಡಿ ಆಗುವಷ್ಟು ನಾವು ಕ್ಲೀನ್ ಮಾಡ್ತೇವೆ. ಇದನ್ನು ಸಹ ನೋಡಿ ಬಿಡಿ ನೀವು ವಾಶ್ ಮಾಡುದು. ಸಾಬೂನು ಒಂದು ಹಾಕಲ್ಲ, ಮತ್ತೆ ನೋಡಿ ಅಂತೆ.
ಅದು
ನೋಡಿ ಎಲ್ಲ ಕ್ಲೀನ್ ಆಗ್ತಾ ಉಂಟು ನೋಡಿ, ರಕ್ತ ಎಲ್ಲ ಕ್ಲೀನ್ ಆಗ್ತಾ ಉಂಟು ನೋಡಿ.
ಏನು
ಈಗ ಕಲರ್ ನೋಡಿ ಅಂತೆ, ವೈಟ್ ಆಯ್ತು ಎಲ್ಲ. ಮತ್ತೆ ಎಲ್ಲ ಜಾಸ್ತಿ ಇನ್ನೂ ಸಹ ವಾಶ್ ಮಾಡುದು ಹೇಗೆ, ಅದು ಪೊಡಿ ಪೊಡಿ ಆಗುದಲ್ಲ. ಮತ್ತೆ ಅದ್ರದ್ದು ನಮ್ಗೆ ಚೂಲಿ ಸಹ ಸಿಗಲ್ಲ, ಅಲ್ಲ ಮಾಂಸ ಸಹ ಸಿಗಲ್ಲ, ಅಷ್ಟು ಪೊಡಿ ಆಗ್ತದೆ. ಅಂದ್ರೆ ಮೀನೆಲ್ಲ ಅಷ್ಟು ವಾಶ್ ಮಾಡ್ಲಿಕ್ಕೆ ಇಲ್ಲ, ಅಂದ್ರೆ ಅದ್ರದ್ದು ಸತು ಹೋಗ್ತದೆ, ಸತು ಸತು ಅಲ್ಲ ವಿಟಮಿನ್ ಎಲ್ಲ ಹೋಗ್ತದೆ ಅಲ್ಲ. ನೋಡಿ ವೀಕ್ಷಕರೇ, ಇಷ್ಟು ಸಿಕ್ತು ನೋಡಿ. ಆವಾಗ ರಕ್ತ ರಕ್ತ ಇತ್ತು, ಈಗ ನೋಡಿ ಅಂತೆ ಎಲ್ಲ ಬೊಲ್ದು ಬೊಲ್ದಾಯ್ತು, ಅಷ್ಟು ವಾಶ್ ಮಾಡಿದ್ವಿ ನೋಡಿ. ನಾವು ಸುಕ್ಕ ಮಾಡುವ ಮತ್ತೆ ಕಬಾಬ್ ಮಾಡುವ. ಅವರು ಮೀನ್ ಫ್ರೈಗೆ ಸ್ಲೈಸ್ ಮಾಡ್ಲಿಲ್ಲಲ್ಲ, ಹಾಗಾಗಿ ಮೀನ್ ಫ್ರೈ ಅದು ನಿಮ್ಗೆ ತೋರಿಸ್ಲಿಕ್ಕೆ ಆಗ್ತಿಲ್ಲ. ನೋಡಿ ಕೋರಿ ಸುಕ್ಕದ್ದು ಹುಡಿ ಮಾಡ್ತಿದ್ದೇನೆ, triveni ಸ್ಪೆಷಲ್ ಕೋರಿ ಸುಕ್ಕ ಹುಡಿ. ನಾನೇ ಎಲ್ಲ ಸ್ವಲ್ಪ ಸ್ವಲ್ಪ ಅಂದಾಜಿಗೆಲ್ಲ ಹಾಕಿ ಎಲ್ಲ ಮಾಡುವಂತದ್ದು, ಯಾರು ತಿಂದಿರೋದಿಲ್ಲ ಹಾಗೆ ಆ ತರ ಮಾಡ್ತಿದ್ದೇನೆ. ಭಾರಿ ರುಚಿ ಆಗ್ತದೆ ಆಯ್ತಾ. ಮತ್ತೆ ಇದು ಮೀನಿಗೆಲ್ಲ ಹುಳಿ ಉಪ್ಪು ಖಾರ ಮೂರು ಕರೆಕ್ಟ್ ಇರ್ಬೇಕು, ಇಲ್ಲಾಂದ್ರೆ ಜಿಲ ಬಂತು ಗ್ಯಾರಂಟಿ ಆಯ್ತಾ. ನೋಡಿ ಕೋರಿ ಸುಕ್ಕದ್ದು ಹುಡಿ ಎಲ್ಲ ರೆಡಿ ಆಯ್ತು. ಈಗ ಪೌಡರ್ ಮಾಡುದು ಅಷ್ಟೇ. ಸೇಮ್ ಕೋರಿ ಸುಕ್ಕ ಹೇಗೆ ಮಾಡ್ತೇವೆ ಹಾಗೇನೆ. ಫಸ್ಟ್ ತೆಂಗಿನೆಣ್ಣೆ ಹಾಕುದು ನಾವಾಯ್ತಾ, ಕೆಲ ಕರಿಬೇವು, ಈರುಳ್ಳಿ ಹಾಕುವ ನಂತರ ಮತ್ತೆ ಫ್ರೈ ಮಾಡ್ಬೇಕು ಈ ತರ ಉಂಟಲ್ಲ. ಮೂರಿಟ್ಟ ಟೊಮೆಟೊ ಹಾಕುವ. ಎಂತ ಗೊತ್ತುಂಟ, ನಾನು ಇದೆಲ್ಲ ಮಸಾಲೆ ತಂದಿದ್ದೇನೆ. ಜೀರಿಗೆ ಹೊಡಿ, ಕೊತ್ತಂಬರಿ ಹೊಡಿ, ಗರಂ ಮಸಾಲೆ ಹೊಡಿ, ಬಿರಿಯಾನಿ ಹೊಡಿ, ಇದು ಪೆಪ್ಪರ್ ಹುಡಿ ಎಲ್ಲ ತಂದಿದ್ದೇನೆ. ಇದು ಹಾಕುವವರು ಹಾಕಬಹುದು, ಇಲ್ಲಾದ್ರೆ ಬೇಡ. ನಾನು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಪರಿಮಳ ಬರ್ಲಿಕ್ಕೋಸ್ಕರ ಮಾತ್ರ ಹಾಕುದಾಯ್ತಾ, ತುಂಬಾ ಹಾಕುದಿಲ್ಲ. 10-10 ರೂಪಾಯಿದೆಲ್ಲ ತಂದದ್ದು. ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ, ಇಷ್ಟೇ, ಒಂದು ಸ್ವಲ್ಪ ಪರಿಮಳ ಪರಿಮಳ ಬರ್ತದಲ್ಲ. ಹೀಗೆ ನೋಡಿ, ನೀರು ಇರ್ತದಲ್ಲ, ಹೀಗೆ ಪ್ರೆಸ್ ಮಾಡಿ ಹೀಗೆ ಹಾಕುವಂಥದ್ದು. ಬೇಯುವ ಹೊತ್ತಲ್ಲಿ ಇದು ನೀರು ಬಿಡ್ತದೆ ಆಯ್ತಾ, ಇದಕ್ಕೆ ನೀರು ಹಾಕ್ಬೇಕಂತಿಲ್ಲ. ಮಿಕ್ಸ್ ಮಾಡ್ಬೇಕು ಈಗ ಒಳ್ಳೆ ಮಾಡಿ. ಈ ಕೆಲವು ಮೀನಲ್ಲೆಲ್ಲ ನಂಜಿನ ಅಂಶ ಇರ್ತದೆ, ಅದಕ್ಕೆ ನಾವು ಅರಶಿನ ಮೇನ್ ಹಾಕಬೇಕು. ಇದು ಹುಳಿಯದ್ದು ನೀರು ಹಾಕಬೇಕು. ಸ್ವಲ್ಪ ಹಾಕಿ ಆಯ್ತಾ, ಮತ್ತೆ ರುಚಿ ನೋಡಿ ಹಾಕಬೇಕು. ಮತ್ತೆ ಕಲ್ಲುಪ್ಪು ಹಾಕಬೇಕು ಅಂದಾಜಿಗೆ, ಜಾಸ್ತಿ ಹಾಕಬೇಡಿ, ಉಪ್ಪು ಕಸ ಹಾಕ್ಬೋದು. ಈಗ ಮಿಕ್ಸ್ ಮಾಡುವ. ನೋಡಿ, ನಾವು ಸ್ವಲ್ಪ ಸಹ ನೀರು ಹಾಕ್ಲಿಲ್ಲ. ನೋಡಿ, ಮೀನು ನೀರು ಬಿಟ್ಟದ್ ನೋಡಿ ಅಂತೆ. ಎಲ್ಲ ಮಸಾಲೆ ಹಾಕುವ, ಫೈನಲ್ ಟಚ್ ಕೊಡುವ. ಈ ತೆಂಗಿನ ತುರಿ ಹಾಕ್ತೇನೆ, ತುರಿದಿಟ್ಟ ತೆಂಗಿನ ತುರಿ ಹಾಕುವ. ನೋಡಿ, ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು. ನೋಡಿ, ಕಬಾಬ್ ರೆಡಿ ಆಗಿದೆ. ಅವರಿಗೆ ತಗೊಂಡೋಗುವ. ಬಿಸಿ ಬಿಸಿ ಊಟ, ಕಬಾಬ್ ಮತ್ತೆ ಇದು ಸುಕ್ಕ, ಕ್ಯಾದರ್ ಸುಕ್ಕ ಎಲ್ಲ ರೆಡಿ ಉಂಟು. ಈಗ ಹೇಗೆ ಆಗಿದೆ ಅಂತ ಹೇಳ್ತಾರೆ. ಪಾಪ ಟೇಸ್ಟ್ ಮಲ್ಪ್ಲೆ. ಫಸ್ಟ್ ಎಲ್ಲಿಂದ? ಕ್ಯಾದರ್ ಸುಕ್ಕ. ಹ್ಮ್ ಹ್ಮ್ ಯಮ್ಮಿ ಯಮ್ಮಿ, ಒಳ್ಳೇದಾಗಿದೆ. ಯಾವ
ಒಳ್ಳೇದಾಗಿದೆ, ಲಾಯ್ಕ್ ಆತು.
ಹೇಗದಾ? ಮತ್ತೆ ಎಂತಾದ್ರೂ ಉಪ್ಪೆಲ್ಲ ಕಮ್ಮಿ ಉಂಟಾ ಎಂತ?
ಸರಿ ಉಂಟು.
ಸರಿ ಉಂಟೆ. ಇನ್ನು ಕಬಾಬ್, ಕೇದಾರ್ ಕಬಾಬ್, ಕಬಾಬ್.
ಕಬಾಬ್.
ಬಿಸಿ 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 ಬಿಸಿ. ಕಬಾಬೇಯಾ ಸೇಮ್.
ಚಿಕನ್ ದಕ್ಕ ಆತು, ಚಿಕನ್ ದಕ್ಕ.
ಅಂದ. ಇವ ತಿನ್ನುವಾಗ ನನಗೆ ತೊಡು ಆಗ್ತುಂಟ ಅಂದರೆ ನಾನು ಸ್ವಲ್ಪ ಕ್ಯಾದರಲ್ಲಿ ಹಿಂದೆ ಹಾಗೆ. ಈಗ ಅವರು ತಿಂತ ಇದ್ದಾರಲ್ಲ, ನನಗೆ ತೊಡು ಆಗ್ತಾ ಉಂಟು. ಆದರೆ ಸಹ ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ಬಾರ್ ಲಾಯ್ಕ್ ಆತು.
ಭಾರ ಲೈಕ್ ಆಗಿದೆ ಅಂತೆ. ಹಾಗೆ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.